ಅದು 2000ನೇ ಇಸ್ವಿ. ಆಗ ನನಗೆ ಕೇವಲ 11 ವರ್ಷ. ನನ್ನ ಅಜ್ಜಿಯರು, ನನ್ನ ಹೆತ್ತವರು ಮತ್ತು ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ನಾವೊಂದು ಹಳ್ಳಿಯಲ್ಲಿ ವಾಸಿಸುತ್ತೇವೆ. ಅಲ್ಲಿ ನಮ್ಮ ಮುಖ್ಯ ಕೆಲಸ ಕೃಷಿ. ಹೊಲಗಳಲ್ಲಿ ನೀರಾವರಿಗಾಗಿ ಶಾಶ್ವತ ಬಾವಿಯೂ ಇದೆ. ಹೊಲಗಳಲ್ಲಿ ನೀರಾವರಿ ಕೆಲಸವು ರಾತ್ರಿಯ ವೇಳೆಯಲ್ಲಿ ನಡೆಯುತ್ತದೆ. ಕೆಲವೊಮ್ಮೆ ನನ್ನ ತಂದೆ ಮತ್ತು ಕೆಲವೊಮ್ಮೆ ಚಿಕ್ಕಪ್ಪ ಬೆಳೆಯನ್ನು ನೋಡಿಕೊಳ್ಳಲು ಹೊಲದಲ್ಲಿ ಮಲಗಬೇಕಾಗಿತ್ತು. ನಮ್ಮ ಹೊಲ ನಮ್ಮ ಮನೆಯಿಂದ ಹೆಚ್ಚು ದೂರದಲ್ಲಿಲ್ಲ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ನಂತರ ನಮ್ಮ ಮನೆಯಲ್ಲಿ ಏನೋ ತಪ್ಪಾಗಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ನನ್ನ ಚಿಕ್ಕಪ್ಪ ಕೆಲವು ದಿನಗಳವರೆಗೆ ನಿರಂತರವಾಗಿ ರಾತ್ರಿಯಲ್ಲಿ ಹೊಲದಲ್ಲಿ ಮಲಗಲು ಪ್ರಾರಂಭಿಸಿದರು. ತಂದೆ ಹೊಲಕ್ಕೆ ಹೋಗುವುದಾಗಿ ಹೇಳುತ್ತಿದ್ದರು. ಆದರೆ ಚಿಕ್ಕಪ್ಪ ಒತ್ತಾಯಿಸಿ ರಾತ್ರಿಯಲ್ಲಿ ಮಲಗಲು ಹೊಲಕ್ಕೆ ಹೋಗಲು ಪ್ರಾರಂಭಿಸಿದರು. ನಮ್ಮ ಹೊಲಗಳಲ್ಲಿ ಬಹಳಷ್ಟು ಮರಗಳು ಮತ್ತು ಸಸ್ಯಗಳಿವೆ. ಅವುಗಳಲ್ಲಿ ಒಂದು ಪೀಪಲ್ ಮರವೂ ಇದೆ ಮತ್ತು ರಾತ್ರಿಯಲ್ಲಿ ಕತ್ತಲೆಯಲ್ಲಿ ಅಲ್ಲಿಗೆ ಹೋಗಲು ಭಯಾನಕವಾಗಿದೆ. ಆದರೆ ಚಿಕ್ಕಪ್ಪ ಯಾವಾಗಲೂ ರಾತ್ರಿಯಲ್ಲಿ ಹೊಲದಲ್ಲಿ ಮಲಗಲು ಒತ್ತಾಯಿಸುತ್ತಿದ್ದರು. ಮೊದಲಿಗೆ ತಂದೆ ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ನನ್ನ ಚಿಕ್ಕಪ್ಪ ರಾತ್ರಿಯಲ್ಲಿ ಹೊಲದಲ್ಲಿ ಮಲಗಿ ಸುಮಾರು 6 ತಿಂಗಳುಗಳಾಗಿವೆ. ನಂತರ ಇದ್ದಕ್ಕಿದ್ದಂತೆ ನನ್ನ ಚಿಕ್ಕಪ್ಪನ ಸ್ವಭಾವವು ಕಿರಿಕಿರಿಗೊಂಡಿತು ಮತ್ತು ಅವರ ದೇಹವೂ ಸಹ ಮೊದಲಿಗಿಂತ ತುಂಬಾ ದುರ್ಬಲನಾದ. ಅವನು ಯಾವಾಗಲೂ ಆಲೋಚನೆಗಳಲ್ಲಿ ಮುಳುಗಲು ಪ್ರಾರಂಭಿಸಿದನು. ಯಾವಾಗಲೂ ಏನನ್ನಾದರೂ ಯೋಚಿಸುತ್ತಲೇ ಇದ್ದನು. ಯಾರಾದರೂ ಏನಾದರೂ ಹೇಳಿದಲೇ ಅವನು ಒಮ್ಮೆಗೆ ಗಮನ ಕೊಡುತ್ತಿರಲಿಲ್ಲ. ಈಗ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಏನೋ ತಪ್ಪಾಗಿದೆ ಎಂದು ಅರ್ಥವಾಯಿತು.
ಯಾರಿಗಾದರೂ ಹೇಳಿದರೆ ಸಾವು.
ಅವನು ನಮ್ಮಿಂದ ಏನನ್ನಾದರೂ ಮರೆಮಾಡುತ್ತಿದ್ದಾನೆ. ಅನೇಕ ಬಾರಿ ತಂದೆ ಚಿಕ್ಕಪ್ಪನಿಗೆ ಇದರ ಬಗ್ಗೆ ಕೇಳಿದರು, ಏನು ವಿಷಯ, ನನಗೆ ಏನಾದರೂ ಹೇಳಿ.
ಯಾರಿಗಾದರೂ ಹೇಳಿದರೆ ಸಾವು.
ಆದರೆ ಚಿಕ್ಕಪ್ಪ ಎಂದಿಗೂ ಏನನ್ನೂ ಹೇಳಲಿಲ್ಲ. ನಿಧಾನವಾಗಿ ಚಿಕ್ಕಪ್ಪ ದುರ್ಬಲರಾದರು ಮತ್ತು ಮೊದಲಿನಂತಿರಲಿಲ್ಲ. ಈಗ ತಂದೆಗೆ ಖಂಡಿತವಾಗಿಯೂ ಏನೋ ತಪ್ಪಾಗಿದೆ ಎಂದು ಅರ್ಥವಾಯಿತು.
ರಾತ್ರಿ ಹೊಲಕ್ಕೆ ಹೋಗಬೇಕು.
ನಂತರ ಒಂದು ರಾತ್ರಿ ಚಿಕ್ಕಪ್ಪ ಊಟದ ನಂತರ ತೋಟಕ್ಕೆ ಹೋಗಲು ಪ್ರಾರಂಭಿಸಿದ ತಕ್ಷಣ ತಂದೆ ಅವನನ್ನು ತಡೆದು, ನೀವು ಇಂದು ರಾತ್ರಿ ತೋಟಕ್ಕೆ ಹೋಗುವುದಿಲ್ಲ, ನೀವು ಇಲ್ಲಿ ಮಲಗುತ್ತೀರಿ ಎಂದು ಹೇಳಿದರು.
ಪರಿಹಾರ ಇದೆಯೇ?
ಇದನ್ನು ಕೇಳಿದ ಚಿಕ್ಕಪ್ಪ, ಇಲ್ಲ, ನಾನು ತೋಟಕ್ಕೆ ಹೋಗಿ ಅಲ್ಲಿ ಮಲಗುತ್ತೇನೆ ಎಂದು ಒತ್ತಾಯಿಸಲು ಪ್ರಾರಂಭಿಸಿದರು. ಆದರೆ ತಂದೆ ಇಂದು ಅವನನ್ನು ತೋಟಕ್ಕೆ ಹೋಗಲು ಬಿಡುವುದಿಲ್ಲ ಎಂದು ನಿರ್ಧರಿಸಿದರು. ಸಾಕಷ್ಟು ಪ್ರಯತ್ನ ಮತ್ತು ಪ್ರಯತ್ನಗಳ ನಂತರವೂ ತಂದೆ ಚಿಕ್ಕಪ್ಪನನ್ನು ತೋಟಕ್ಕೆ ಹೋಗಲು ಬಿಡಲಿಲ್ಲ. ನಂತರ ಇದ್ದಕ್ಕಿದ್ದಂತೆ ಚಿಕ್ಕಪ್ಪ ಜೋರಾಗಿ ಅಳಲು ಪ್ರಾರಂಭಿಸಿದರು ಮತ್ತು ಅವಳು ನನ್ನನ್ನು ಕೊಲ್ಲುತ್ತಾಳೆ, ಅವಳು ನನ್ನನ್ನು ಕೊಲ್ಲುತ್ತಾಳೆ ಎಂದು ಹೇಳಲು ಪ್ರಾರಂಭಿಸಿದರು. ತಂದೆ ನನ್ನನ್ನು ಯಾರು ಕೊಲ್ಲುತ್ತಾರೆ ಎಂದು ಕೇಳಿದರು.
ಪರಿಹಾರ ಇದೆಯೇ?
ನಂತರ ಚಿಕ್ಕಪ್ಪ ಇದ್ದಕ್ಕಿದ್ದಂತೆ ಮೌನವಾದರು. ತಂದೆ ಹೆಚ್ಚು ಬಲವಾಗಿ ಕೇಳಿದಾಗ ಚಿಕ್ಕಪ್ಪ, ನಾನು ಏನಾದರೂ ಹೇಳಿದರೆ ಸಾಯುತ್ತೇನೆ ಎಂದು ಹೇಳಿದರು. ಇದನ್ನು ಕೇಳಿದ ತಂದೆ ದೆವ್ವಗಳನ್ನು ನಿಯಂತ್ರಿಸಬಲ್ಲ ಹಳ್ಳಿಯ ಬಾಬಾ ಒಬ್ಬರನ್ನು ಕರೆದರು.
ಪರಿಹಾರ ಇದೆಯೇ?
ಬಾಬಾ ಚಿಕ್ಕಪ್ಪನ ಮಣಿಕಟ್ಟಿಗೆ ತಾಯಿತ್ತು ಕಟ್ಟಿದರು. ನಂತರ ತಂದೆ ಬಾಬಾ ಮುಂದೆ, ಈಗ ಏನೂ ಆಗುವುದಿಲ್ಲ, ಈಗ ಎಲ್ಲವನ್ನೂ ಸತ್ಯವಾಗಿ ಹೇಳು, ಏನು ವಿಷಯ ಎಂದು ಕೇಳಿದರು. ನಂತರ ಚಿಕ್ಕಪ್ಪ ಹೇಳಲು ಪ್ರಾರಂಭಿಸಿ, ಒಬ್ಬ ಮಾಟಗಾತಿ ತನ್ನನ್ನು ಹಿಂಬಾಲಿಸುತ್ತಿದ್ದಾನೆ ಎಂದು ಹೇಳಿದರು. ಆ ಮಾಟಗಾತಿ ಪ್ರತೀ ರಾತ್ರಿ ತುಂಬಾ ಸುಂದರ ಹುಡುಗಿಯ ವೇಷದಲ್ಲಿ ಬಂದು ರಾತ್ರಿಯಲ್ಲಿ ನನ್ನ ಬಳಿ ಮಲಗುತ್ತಾಳೆ. ಬಹುತೇಕ ಪ್ರತಿದಿನ ನಾವಿಬ್ಬರು ಲೈಂಗಿಕ ಕ್ರಿಯೆ ನಡೆಸುತ್ತೇವೆ. ಚಿಕ್ಕಪ್ಪ ಹೇಳುವಂತೆ ಅವಳು ತುಂಬಾ ಶಕ್ತಿಶಾಲಿ. ನಾನು ರಾತ್ರಿಯಲ್ಲಿ ಯಾವುದೇ ಸ್ಥಳವನ್ನು ಹೆಸರಿಸಿದರೂ ಕಣ್ಣು ಮಿಟ್ಟಿಸುವುದರೊಳಗೆ ನನ್ನನ್ನು ಅಲ್ಲಿಗೆ ಕರೆದೊಯ್ಯುತ್ತಾಳೆ. ಅವಳು ನನ್ನನ್ನು ದೆಹಲಿ ಮತ್ತು ಜೈಪುರದ ದೊಡ್ಡ ಹೋಟೆಲ್ಗಳಿಗೆ ಹಲವು ಬಾರಿ ಕರೆದೊಯ್ದಿದ್ದಾಳೆ.
ನಾನಿದ್ದೇನೆ.
ನಾವು ಗಂಡ ಮತ್ತು ಹೆಂಡತಿಯಂತೆ ಮನಾಲಿ ಮತ್ತು ಶಿಮ್ಲಾಗೆ ಭೇಟಿ ನೀಡಿದ್ದೇವೆ. ಬೆಳಗ್ಗೆ ಆದ ತಕ್ಷಣ ಕಣ್ಣು ಮಿಟ್ಟಿಸುವುದರೊಳಗೆ ನನ್ನನ್ನು ಇಲ್ಲಿಗೆ ಹಿಂತಿರುಗಿಸುತ್ತಾಳೆ. ಅವಳು ನನ್ನನ್ನು ತುಂಬಾ ದುಬಾರಿ ಹೋಟೆಲ್ಗಳಿಗೆ ಕರೆದೊಯ್ಯುತ್ತಾಳೆ. ನಂತರ ಚಾಚಾಜಿ ಅಳುತ್ತಾ, ನೀವು ಇದನ್ನು ಜೀವನದಲ್ಲಿ ಯಾರಿಗಾದರೂ ಹೇಳಿದರೆ ಅವಳು ನಿಮ್ಮನ್ನು ಜೀವಂತವಾಗಿ ಬಿಡುವುದಿಲ್ಲ ಎಂದು ಹೇಳಿದ್ದಾಳೆ ಎಂದು ಹೇಳಿದನು. ಇದನ್ನು ಕೇಳಿದ ತಂದೆಗೆ ಇದು ಸಂಭವಿಸಬಹುದು ಎಂದು ನಂಬಲು ಸಾಧ್ಯವಾಗಲಿಲ್ಲ. ಆದರೆ ಆ ಬಾಬಾ ಇದು ಸಂಭವಿಸಬಹುದು ಎಂದು ಹೇಳಿದರು. ಆದ್ದರಿಂದ ತಂದೆ ನಂಬಿದರು. ಈಗ ತಂದೆ ಆತಂಕದಿಂದ ಬಾಬಾರನ್ನು ಏನಾದರೂ ಪರಿಹಾರವಿದೆಯೇ ಎಂದು ಕೇಳಿದರು. ಆಗ ಬಾಬಾ ಹೇಳಿದರು,
ಈಗ ತುಂಬಾ ತಡವಾಗಿದೆ. ಆದರೆ ಈ ಮಾಟಗಾತಿಯನ್ನು ತೊಡೆದು ಹಾಕಲು ನಾನು ನನ್ನ ಕೈಲಾದಷ್ಟು ಪ್ರಯತ್ನಿಸುತ್ತೇನೆ. ಈಗ ಬಾಬಾಜಿ ನಮ್ಮ ಮನೆಗೆ ಸ್ಥಳಾಂತರಗೊಂಡು ಪ್ರತಿ ರಾತ್ರಿ ಮನೆಯ ಸುತ್ತಲೂ ವಿಭೂತಿಯನ್ನು ಹಾಕಲು ಪ್ರಾರಂಭಿಸಿದರು ಮತ್ತು ಚಾಚಾಜಿ ಅವರನ್ನು ಬಾಬಾಜಿ ಜೊತೆ 24 ಗಂಟೆಗಳ ಕಾಲ ಇರಲು ಕೇಳಲಾಯಿತು. ಚಾಚಾಜಿ ಸ್ನಾನಕ್ಕೆ ಹೋಗುತ್ತಿದ್ದಾಗ ಆ ಬಾಬಾ ಸ್ನಾನಗೃಹದ ಹೊರಗೆ ಕುಳಿತುಕೊಳ್ಳುತ್ತಿದ್ದರು. ಅಷ್ಟೊತ್ತಿಗೆ ಆ ಮಾಟಗಾತಿಗೂ ತನ್ನ ರಹಸ್ಯ ಇನ್ನೂ ರಹಸ್ಯವಾಗಿಲ್ಲ ಎಂದು ತಿಳಿದುಬಂತು. ಆ ರಾತ್ರಿ ಬಾವಿಗೆ ಬಹಳಷ್ಟು ಹಾನಿಯಾಯಿತು. ಬಾವಿಯ ವಿದ್ಯುತ್ ತಂತಿಗಳು ಸ್ವಯಂಚಾಲಿತವಾಗಿ ಕತ್ತರಿಸಿ ಸಣ್ಣ ಮರಗಳು ಸ್ವಯಂಚಾಲಿತವಾಗಿ ಮುರಿದು ಬಿದ್ದವು. ಆ ಮಾಟಗಾತಿ ಇಲ್ಲಿ ಬಹಳಷ್ಟು ಹಾನಿ ಮಾಡಿದ್ದಾಳೆಂದು ತೋರುತ್ತದೆ. ಜಮೀನಿನಲ್ಲಿ ಒಂದು ಕೋಣೆಯನ್ನು ನಿರ್ಮಿಸಲಾಗಿತ್ತು. ಅದರ ಮರದ ಬಾಗಿಲುಗಳು ಮುರಿದು ಹೋಗಿದ್ದವು. ಬೆಳಿಗ್ಗೆ ಬಾಬಾ ಹೇಳಿದರು, ಈಗ ಮಾಟಗಾತಿ ತನ್ನನ್ನು ಹುಡುಕುತ್ತಾ ನಮ್ಮ ಮನೆಗೆ ಬರುತ್ತಾಳೆ. ಮರುದಿನ ರಾತ್ರಿ ನಮ್ಮ ಮನೆಯಲ್ಲಿ ಯಾರೂ ಮಲಗಲಿಲ್ಲ. ಬಾಬಾ ಬೆಂಕಿ ಹಚ್ಚಿ ಅದರಲ್ಲಿ ನಿರಂತರವಾಗಿ ಏನನ್ನಾದರೂ ಹಾಕುತ್ತಾ ಮಂತ್ರಗಳನ್ನು ಪಠಿಸುತ್ತಿದ್ದರು. ಅವನು ಮನೆಯ ಮುಖ್ಯದ್ವಾರದಲ್ಲಿ ಚೀಟಿಯಂತಹದ್ದನ್ನು ಇಟ್ಟಿದ್ದ. ರಾತ್ರಿ 12 ಗಂಟೆಯಾಗಿತ್ತು. ಆಗ ಯಾರೋ ನಮ್ಮ ಮನೆಯ ಮುಖ್ಯದ್ವಾರವನ್ನು ಜೋರಾಗಿ ಬಡಿಯಲು ಪ್ರಾರಂಭಿಸಿದರು. ಮಾಟಗಾತಿ ಒಳಗೆ ಬರಲು ಪ್ರಯತ್ನಿಸುತ್ತಿದ್ದಳು, ಆದರೆ ಬರಲು ಸಾಧ್ಯವಾಗಲಿಲ್ಲ ಎಂದು ತೋರುತ್ತಿತ್ತು. ಬಾಗಿಲಿನ ಗಂಟೆ ನಿರಂತರವಾಗಿ ಬಾರಿಸುತ್ತಲೇ ಇತ್ತು ಮತ್ತು ಬಾಬಾ ಮಂತ್ರಗಳನ್ನು ಪಠಿಸುತ್ತಲೇ ಇದ್ದರು. ಚಿಕ್ಕಪ್ಪ ಒಳಗಿನ ಕೋಣೆಯಿಂದ ಹೊರಗೆ ಬರುವುದನ್ನು ನಿಷೇಧಿಸಲಾಗಿತ್ತು. ಬೆಳಿಗ್ಗೆ 4 ಗಂಟೆಯಾಗಿತ್ತು. ಬಾಬಾ ತಮ್ಮ ಚೀಲದಿಂದ ಒಂದು ಸಣ್ಣ ಗಾಜಿನ ಬಾಟಲಿಯನ್ನು ತೆಗೆದು ಮನೆಯ ಮುಖ್ಯದ್ವಾರದ ಕಡೆಗೆ ಎಸೆದರು ಮತ್ತು ಸುಮಾರು 5 ನಿಮಿಷಗಳ ನಂತರ ನಾವು ಮಿಂಚುಹುಳದಂತಹ ಬೆಳಕು ಬಾಟಲಿಯೊಳಗೆ ಹೋಗುವುದನ್ನು ನೋಡಿದೆವು. ಈಗ ಮನೆಯ ಮುಖ್ಯ ಬಾಗಿಲಿನ ಶಬ್ದ ನಿಂತು ಯಾರೋ ಹೊರಟು ಹೋದಂತೆ ತೋರುತ್ತಿತ್ತು. ಬಾಬಾ ಮುಂದೆ ನಿಂತು, ಮಾಟಗಾತಿಯನ್ನು ಬಾಟಲಿಯೊಳಗೆ ಲಾಕ್ ಮಾಡಲಾಗಿದೆ ಮತ್ತು ನಾವು ಇಂದು ರಾತ್ರಿ ಅವಳನ್ನು ದೂರ ಬಿಡಬೇಕಾಗುತ್ತದೆ ಎಂದು ಹೇಳಿದರು. ಆ ರಾತ್ರಿ ತಂದೆ ಮತ್ತು ಬಾಬಾ ಆ ಬಾಟಲಿಯೊಂದಿಗೆ ಹಿಂತಿರುಗಿ ಬಂದು ಹಳ್ಳಿಯಿಂದ ದೂರದಲ್ಲಿರುವ ಒಂದು ಅಡ್ಡರಸ್ತೆಯಲ್ಲಿ ನೆಲದಲ್ಲಿ ಹೂತು ಹಾಕಿದರು. ಬಾಟಲಿ ತುಂಬಾ ಭಾರವಾಗಿದೆ ಎಂದು ತಂದೆ ಹೇಳಿದರು. ಈಗ ಚಿಕ್ಕಪ್ಪ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದರು ಮತ್ತು ಮಾಟಗಾತಿ ಅವರನ್ನು ಇನ್ನು ಮುಂದೆ ಬೆನ್ನಟ್ಟಲಿಲ್ಲ. ನಂತರ ತಂದೆ ಚಿಕ್ಕಪ್ಪನನ್ನು ಅವರು ಯಾವ ಹೋಟೆಲ್ಗಳಿಗೆ ಭೇಟಿ ನೀಡಿದ್ದಾರೆ ಎಂದು ಕೇಳಿದರು. ಚಿಕ್ಕಪ್ಪ ಹೋಟೆಲ್ಗಳ ಹೆಸರುಗಳನ್ನು ಹೇಳಿದರು. ತಂದೆ ಆ ಹೋಟೆಲ್ಗಳಿಗೆ ಹೋಗಿ ಕೇಳಿದರು. ಆ ಹೋಟೆಲ್ಗಳಲ್ಲಿ ಒಂದರಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು.
ಸಿಸಿಟಿವಿ ಕ್ಯಾಮೆರಾದಲ್ಲಿ ನನ್ನ ಚಿಕ್ಕಪ್ಪ ಸೂಟ್ ಧರಿಸಿರುವುದು ಸ್ಪಷ್ಟವಾಗಿ ಕಂಡುಬಂದಿದೆ ಮತ್ತು ಅವರೊಂದಿಗೆ ಸೀರೆ ಧರಿಸಿದ ಮಹಿಳೆಯು ಕಾಣಿಸಿಕೊಂಡರು. ಅವರ ಮುಖವು ಅಸ್ಪಷ್ಟವಾಗಿತ್ತು. ಅಪ್ಪ ಬೇರೆ ಒಂದೆರಡು ಹೋಟೆಲ್ಗಳಲ್ಲಿ ಇದರ ಬಗ್ಗೆ ಮಾತನಾಡಿದ್ದರು ಮತ್ತು ಅವರು ನನ್ನ ಚಿಕ್ಕಪ್ಪ ಮತ್ತು ಒಬ್ಬ ಮಹಿಳೆ ರಾತ್ರಿಯಲ್ಲಿ ಹಲವು ಬಾರಿ ಬರುತ್ತಿದ್ದರು ಮತ್ತು ಬೆಳಿಗ್ಗೆ ಮುಂಚೆಯೇ ಹೊರಟು ಹೋಗುತ್ತಿದ್ದರು ಎಂದು ನನಗೆ ಹೇಳಲಾಯಿತು. ಇಂದು ಚಿಕ್ಕಪ್ಪ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರೆ. ಈಗ ಅವರು ರಾತ್ರಿಯಲ್ಲಿ ಜಮೀನಿನಲ್ಲಿ ಮಲಗುವುದಿಲ್ಲ.